ವೀಕ್ಷಕರೇ, ಮುದ್ರೆಗಳನ್ನ ಬಳಸಿ ಹೇಗೆ ನಮ್ಮ ಆರೋಗ್ಯವನ್ನ ತುಂಬಾ ಸುಂದರವಾಗಿ ಇಟ್ಕೊಳ್ಬೇಕು ಅಂತ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದಂಥದ್ದು Heart Attack. ಅಂದ್ರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಈ Heart Attack ಪ್ರಾಬ್ಲಮ್ ತುಂಬಾನೇ ಹೆಚ್ಚಾಗ್ತಾ ಇದೆ. ಇದರಿಂದ ನಾವು ಹೊರಗೆ ಬರಬೇಕು ಅಂದ್ರೆ ಯಾವ ರೀತಿಯಾದಂಥ ಮುದ್ರವನ್ನ ನಾವು ಯೂಸ್ ಮಾಡಬೇಕು ಅಂತ ಡಾಕ್ಟರ್ ಲತಾ ಶೇಖರ್ ಅವರು ತಿಳಿಸ್ಕೊಡೋದಕ್ಕೆ ಆಗ್ಲೇ ಕಾಯ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ನಾನು ಹೇಳ್ದಾಗೆ Heart Attack ತುಂಬಾನೇ ದೊಡ್ಡ ಇಶ್ಯೂ ಆಗ್ಬಿಟ್ಟಿದೆ.
ಹೌದು ಹೌದು.
ಅದರಿಂದ ಹೊರಗೆ ಬರ್ಬೇಕಂದ್ರೆ ಯಾವ ರೀತಿ ಮುದ್ರಾ ಯೂಸ್ ಮಾಡ್ಬೇಕು ಹೇಳ್ಕೊಡಿ ಮ್ಯಾಮ್.
ಈಗ ಹಿಂದಿನ ಕಾಲದಲ್ಲಾದ್ರೆ ಒಂದ್ attack, second attack, third attack ಈ ತರ ಟೈಮ್ ಇರ್ತಿತ್ತು.
ಹಾ
ಇವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಂಗ್ಸ್ಟರ್ ಆಗಿರ್ಬೋದು, ಎಲ್ಲ ಎಷ್ಟೊಂದ್ ಜನಕ್ಕೆ ಕಾರ್ಡಿಯಾಕ್ ಅರೆಸ್ಟ್ ಅಂತ. ಸೊ ಅಲ್ಲಿ ಮುಂದೆ ನಿಮ್ಗೆ ಏನೂ ಇಲ್ಲ, ಸೊ ಲೈಫ್ ಎಂಡ್ ಆಗುತ್ತೆ.
ಓಕೆ
ಈ ತರ ಆಗ್ತಿರೋದು ಯಾಕೆ? ಕಾಮನ್ ಆಗಿ ಏನ್ ತಿಳ್ಕೊಂಡಿರ್ತಾರೆ, ಕೊಲೆಸ್ಟ್ರಾಲ್ ಅಂತೆ, ಕೊಬ್ಬರಿ ಎಣ್ಣೆ ತಿನ್ನೋದು, ತುಪ್ಪ ತಿನ್ನೋದು, ಇದೆಲ್ಲ ಒಂದು ತಪ್ಪು ತಿಳುವಳಿಕೆ, ನಮ್ಮ ಭ್ರಮೆ. ಇದು ಯಾವ್ದ್ರಿಂದನೂ ಕೊಲೆಸ್ಟ್ರಾಲ್ ಹೆಚ್ಚಾಗಿ Heart Attack ಆಗೋದಿಲ್ಲ.
ಹಾ
ಸೊ ನಮ್ಮಲ್ಲಿ ಇರುವಂತ ಒತ್ತಡ, ನೀವು ಜಸ್ಟ್ ಒಂದ್ ಸಿಟ್ಟು ಬಂದಾಗ ಜಸ್ಟ್ ನಿಮ್ಮ ಹಾರ್ಟ್ ಬೀಟ್ ಅನ್ನ ಚೆಕ್ ಮಾಡಿ ಯಾವ ತರ ಇರುತ್ತಲ್ವಾ, ಮುಖ ಎಲ್ಲ ಕೆಂಪಾಗತ್ತೆ, ಬಾಡಿ ಶಿವರಿಂಗ್ ಆಗತ್ತೆ, ಹಾರ್ಟ್ ಬೀಟ್ ಹೆಚ್ಚಾಗತ್ತೆ. ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಸು.
ಹೆಚ್ಚಾಗಿರುತ್ತೆ.
ಅದನ್ನ ನಿಯಂತ್ರಣಗೊಳಿಸೋದ್ರ ಜೊತೆಗೆ ಈ ಮುದ್ರಾ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಇನ್ಸ್ಟಂಟ್ ಆಗಿ. ಸೊ ನೀವು ಇದು ಅಬ್ಸರ್ವ್ ಮಾಡ್ಬೋದು. ಇದಕ್ಕೆ ಹೃದಯ ಮುದ್ರಾ, ಮೃತ್ಯು ಸಂಜೀವಿನಿ ಮುದ್ರಾ, ಅಪಾನ Vayu Mudra ಅಂತ ಕರೀತಾರೆ.
ಹಾ ಹ್ಮ್
ಸೊ ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಈಗ ಇಲ್ಲಿ ನಮ್ಮ ತೋರ್ ಬೆರಳನ್ನ ಈ ತರ ಮಡ್ಸಿಟ್ಕೋಬೇಕು, ವಾಯು.
ಓಕೆ ಹ್ಮ್
ಈ ಮೂರು ಬೆರಳುಗಳನ್ನ ಈ ರೀತಿ ಜೋಡಿಸಿಟ್ಕೋಬೇಕು, ಅಪಾನ ಮತ್ತೆ ವಾಯು ಕಾಂಬಿನೇಷನ್ ಇದು. ಸೊ ಈ ರೀತಿ ಮಾಡಿದಾಗ ಮಾಡ್ಕೊಂಡು ನೀವು ಚೆಕ್ ಮಾಡ್ಬೇಕು, ನಮಗ್ ಮುದ್ರಾ ಬಗ್ಗೆ ನಂಬಿಕೆ ಇಲ್ಲ, ಜಸ್ಟ್ ಹಿಂಗಿಟ್ರೆ ಏನಾಗತ್ತೆ ಅಂತ ಜನರಲ್ ಆಗಿರತ್ತಲ್ವಾ.
ಹ್ಮ್
ಸೊ ಆಗ ನೀವು ಸುಮ್ನೆ ಓಡ್ ಹೋಗಿ ಬನ್ನಿ, ಮತ್ತೆ ಈ ಮುದ್ರಾ ಹಾಕೊಂಡು ಓಡೋಗಿ. ಆಗ ನಿಮ್ಮ ಒಂದು ಹೃದಯದ ಬಡಿತಲ್ಲಿ ಅಥವಾ ನಿಮ್ಗೆ ಎದುಸ್ರು ಬರುತ್ತೆ ಅಂತ ಇರ್ತೀರಲ್ವಾ, ಸೊ ಅದರಲ್ಲಿ ವ್ಯತ್ಯಾಸ ಆಗೋದನ್ನ ನೋಡಿ ಇಮ್ಮಿಡಿಯೇಟ್ ಆಗಿ ನಿಮ್ಮ ಲಂಗ್ಸ್ ಆಗ್ಲಿ ಅಥವಾ ಹಾರ್ಟ್ ಆಗ್ಲಿ ಕಾಮ್ ಆಗೋದನ್ನ ನೀವು ಅಬ್ಸರ್ವ್ ಮಾಡ್ಬೋದು, ಚೆಕ್ ಮಾಡ್ಕೋಬಹುದು.
ಹಾ ಅಂದ್ರೆ ನಾವ್ ಎಲ್ಲೋ ಒಂದ್ ಮೆಟ್ಲು ಹತ್ಕೊಂಡು ಹೋಗ್ತಾ ಇರ್ತೀವಿ.
ಹಾ, ಮೆಟ್ಲು ಹತ್ಕೊಂಡು ಹೋದಾಗ ಯಾವ ತರ ಇರುತ್ತೆ ಅಪ್ಪ ಹೋಗಾಗ, ಅಥವಾ ನಿಮ್ಗೆ ಎದುಸ್ರು ಯಾವ ತರ ಬರುತ್ತೆ, ಇದನ್ನ ಹಾಕಿದಾಗ ನೋಡಿ ಇಮ್ಮಿಡಿಯೇಟ್ ಆಗಿ ಯಾವ ತರ ಬರುತ್ತೆ ಅಂತ.
ಹಾ ಹೌದು.
ಸೊ ಅಷ್ಟು ಇಮ್ಮಿಡಿಯೇಟ್ ಆಗಿ ವರ್ಕ್ ಮಾಡುವಂತ ಮುದ್ರಾ. ಅದಕ್ಕೆ ಇದಕ್ಕೆ ಹೆಸರಿಟ್ರು ಮೃತ್ಯು ಸಂಜೀವಿನಿ ಮುದ್ರಾ. ಅಂದ್ರೆ ನಮ್ಗೆ ಒಂದ್ ಅಟ್ಯಾಕ್ ಆದ್ರೆ ಸೆಕೆಂಡ್ ಅಟ್ಯಾಕ್ ಅನ್ನ ತಪ್ಸತ್ತೆ ಅಂತ ಅರ್ಥ. ಮೊದ್ಲಿಂದ ನಿಮ್ಗೆ ಏನಾದ್ರೂ ಸಿಂಪ್ಟಮ್ ಇದ್ರೆ ನೀವು ಇದನ್ನ ಮಾಡ್ತಾ ಹೋದ್ರೆ ನಿಮ್ಗೆ ಫ್ಯೂಚರ್ ಅಲ್ಲಿ ಆಗೋ ಬೇಕಾದಷ್ಟು ಅನಾಹುತನ ಖಂಡಿತ ಕಡಿಮೆ ಮಾಡ್ಕೋಬಹುದು.
Thank you ma'am. ವೀಕ್ಷಕರೇ ನೋಡಿದ್ರಲ್ಲ, ಇದನ್ನ ಅಪಾನ Vayu Mudra ಅಂತ ಹೇಳ್ತಾರಂತೆ. ಸೊ ಇದನ್ನ ನೀವು ಕೂಡ ಕಲ್ತ್ಕೊಂಡ್ರೆ ಹಾರ್ಟ್ ರಿಲೇಟೆಡ್ ಯಾವುದೇ ಇಶ್ಯೂಸ್ ಇದ್ರೂ ಕೂಡ ನೀವು ಅದರಿಂದ ಹೊರಗೆ ಬರಬಹುದು. ಯಾಕೆಂದ್ರೆ ಹಾರ್ಟ್ ಪ್ರಾಬ್ಲಮ್ಸ್ ಈಗ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಬರೋವರೆಗೂ ಬಿಟ್ಕೊಡ್ಬೇಡಿ, ಪ್ರಿಕಾಷನ್ ಅಂತ ಹೇಳ್ಬಿಟ್ಟು ಈ ಮುದ್ರಾನ ನೀವು ಇವತ್ತಿಂದನೇ ಪ್ರಯತ್ನ ಮಾಡಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಹಾರ್ಟ್ ಡಿಸೀಸಸ್ ಇಂದ ಹೊರಗಡೆ ಬರ್ಬೋದು. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಮತ್ತಷ್ಟು ಮುದ್ರೆಯ ಮೂಲಕ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಡಾಕ್ಟರ್ ಲತಾ ಶೇಖರ್ ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ eight three one seven three double two eight seven three.